ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸಂಚಿಕೆ 407ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕಾವೇರಿನ ಕೇಳ್ತಾ ಇರ್ತಾಳೆ, ಅತ್ತೆ ಈ ರೀತಿ ಆದ್ಮೇಲೆ ಕೀರ್ತಿ ಯಾಕೆ ಇಲ್ಲಿಂದ ಹೊಡೋದ್ಲು, ಇಲ್ಲಿ ಏನೋ ಸಮಸ್ಯೆ ಇದೆ ಅಂತೆಲ್ಲ ಹುಡುಕಾಡ್ತಾ ಇರ್ತಾಳೆ. ಆಗ ಇವಳಿಗೆ ಕಾವೇರಿಗೆ ಡೌಟ್ ಬರುತ್ತೆ, ಅಕಸ್ಮಾತ್ ಕ್ಯಾಮ್ರಾ ಗೇಮ್ರಾ ಇರೋದನ್ನ ನೋಡ್ಬಿಟ್ಲಾ ಅಂತೆಲ್ಲ ಅವಳಿಗೆ ಡೌಟ್ ಬರುತ್ತೆ. ಲಕ್ಷ್ಮಿ ಮತ್ತೆ ಕೇಳ್ತಾಳೆ, ಮದುವೆ ಆಗೋದೇ ಉದ್ದೇಶ ಆಗಿದ್ರೆ ಅವಳಿಂದ ಅಷ್ಟು ಸುಲಭವಾಗಿ ಹೋಗ್ತಿರ್ಲ್ವಲ್ಲ, ಯಾಕೆ ಹೋದ್ಲು ಅಂತೆಲ್ಲ ಮತ್ತೆ ಕೇಳ್ತಾಳೆ. ಅದೇ ಕ್ವಶನ್ನ ವೈಷ್ಣವ್ ಕೂಡ ಅದನ್ನೇ ಕೇಳ್ತಾನೆ. ಹೌದು ಅಮ್ಮ, ಆ ರೀತಿ ಆದ್ಮೇಲೆ ಯಾಕೆ ಹೋದ್ಲು ಅಂತ ಅವನು ಕೂಡ ಕೇಳ್ತಾನೆ. ಕಾವೇರಿ ಅಲ್ಲಿಂದ ಓಡೋಗ್ಬಿಟ್ಟು ಗನ್ ತಗೊಂತಾಳೆ. ಗನ್ ತಗೊಂಡು, ವೈಷ್ಣವ್ ನನ್ನ ಕಡೆಯಿಂದ ಒಂದು ದೊಡ್ಡ ತಪ್ಪಾಯ್ತು, ಕೀರ್ತಿ ಅವಳಾಗ ಅವಳು ಹೋಗಿಲ್ಲ, ನಾನೇ ಅವಳಿಗೆ ಗನ್ ಇಟ್ಬಿಟ್ಟು ಇಲ್ಲಿಂದ ಹೋಗ್ಲಿಲ್ಲ ನಿನ್ನ ಸಾಯಿಸ್ತೀನಿ ಅಂತೆಲ್ಲ ಎದುರಿಸ್ದೆ, ಅದಕ್ಕೆ ಅಲ್ಲಿಂದ ಅವಳು ಓಡೋಗಿದ್ದಾಳೆ ಅಂತೆಲ್ಲ ಹೇಳ್ತಾಳೆ. ನನ್ನ ಕಡೆಯಿಂದ ಒಬ್ರಿಗೆ ಜೀವ ಬೆದರಿಕೆ ಹಾಕೋ ಥರ ಆಯ್ತು ಅಂತ ವೈಷ್ಣವ್ಗೆ ಪ್ಲೀಸ್ ನನ್ನ ಕ್ಷಮಿಸ್ಬಿಡು ಅಂತ ಅಲ್ಲೇ ಕೂತ್ಕೊಂಡು ಕೇಳ್ತಾ ಇರ್ತಾಳೆ ಕಾವೇರಿ. ಮತ್ತೆ ವೈಷ್ಣವ್ ಹೇಳ್ತಾನೆ, ಅಮ್ಮ ನೀವ್ಯಾಕೆ ಈ ರೀತಿ ಎಲ್ಲ ಹೇಳ್ತಿದ್ದೀರಾ, ಪ್ಲೀಸ್ ಎದ್ದಳಿ ಎದ್ದಳಿ ಅಂತ ಎಲ್ಲ ಎದ್ದೇಳಿಸ್ತಾನೆ. ಮತ್ತೆ ಹೇಳ್ತಾಳೆ, ನನ್ನ ಕಡೆ ತಪ್ಪಾಗಿದ್ದು, ಪ್ಲೀಸ್ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತೆಲ್ಲ ಕಾವೇರಿ ಮತ್ತೆ ಮತ್ತೆ ಹೇಳ್ತಾ ಇರ್ತಾಳೆ. ಇದನ್ನ ನೋಡ್ಕೊಂಡು ಲಕ್ಷ್ಮಿ ಕೂಡ ಸುಮ್ಮನೆ ಇರ್ತಾಳೆ. ಮತ್ತೆ ವೈಷ್ಣವ್ ಹೇಳ್ತಾನೆ, ಅಮ್ಮ ನಿಮ್ ಕೈಗೆ ಗನ್ನೆಲ್ಲ ಯಾಕೆ ಬಂತು ಅಂತೆಲ್ಲ ಕೇಳ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ಈ ಗನ್ ತಂದಿದ್ದು ಅವಳೇ, ಮತ್ತೆ ಈ ಗನ್ ಇಟ್ಬಿಟ್ಟು ನನ್ಗೆ ಲೆಟರ್ ಕೂಡ ಅವಳೇ ಬರ್ಸಿದ್ದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದೆಲ್ಲ ಮಾಡಿದ್ ನಾನೇ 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 ಅಂತ ಮತ್ತೆ ಕಾವೇರಿ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಪ್ರತಿಯೊಂದು ಕೂಡ ಒಬ್ಬ ಹುಚ್ಚ ಕುತ್ಕೊಂಡು ನೋಡಿರ್ತಾನೆ. ಅವನು ಕೂಡ ಎದ್ದು ಬಂದು, ಹೌದು ನೀನೇ ಮಾಡಿದ್ದು ನೀನೇ ಮಾಡಿದ್ದು ಅಂತ ಅವನು ಕೂಡ ಸಡನ್ ಆಗಿ ಎದ್ದು ಬರ್ತಾನೆ. ಇಲ್ಲಿ ಸುಪ್ರೀತ್ ಅಂಕಿತ್ನ ಹುಡುಕ್ತಾ ಇರ್ತಾಳೆ, ನನ್ನ ಮಗ ಎಲ್ಲೋಗ್ಬಿಟ್ಟ ಅಂತ. ಆಗ ಮೆಸೇಜ್ ಕೂಡ ಬರುತ್ತೆ, ಅಮ್ಮ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ, ಈ ಸಲ ಎಲ್ಲೂ ಹೋಗಿಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತ ಅವನು ಮೆಸೇಜ್ ಮಾಡಿ ಹೇಳ್ತಾನೆ. ಇಲ್ಲಿ ಕಾವೇರಿ ಮತ್ತೆ ಕೀರ್ತಿ ನಡುವೆ ಆಗಿದ್ದ ಜಗಳ ಪ್ರತಿಯೊಂದು ಕೂಡ ಒಬ್ಬ ನೋಡುತ್ತಾನೆ. ಸಡನ್ ಆಗಿ ಎದ್ಬಿಟ್ಟು ನೀನೇ ಮಾಡಿದ್ದು ಅಂತೇಳಿ ಕಾವೇರಿನ ಈ ರೀತಿ ಎಳಿಲಿಕ್ಕೆಲ್ಲ ಹೋಗ್ತಾನೆ. ಅಷ್ಟರೊಳಗೆ ವೈಷ್ಣವ್ ಕೂಡ ಬಂದು ಅವನ್ನ ಹಿಂದಗಡೆ ಎಳೆದ್ಬಿಟ್ಟು ನೂಗ್ತಾನೆ. ಎಳೆದ ತಕ್ಷಣ ಮತ್ತೆ ಎದ್ದು ಕೂತ್ಕೊಂಡು ನೀನೇ ಮಾಡಿದ್ದು, ಪ್ರತಿಯೊಂದು ನೀನೇ ಮಾಡಿದ್ದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಮತ್ತೆ ಅಲ್ಲಿಂದ ಆ ವ್ಯಕ್ತಿ ಎದ್ದೋಗ್ಬಿಟ್ಟು ಕಾವೇರಿ ಮತ್ತೆ ಕೀರ್ತಿ ನಡುವೆ ಯಾವ ರೀತಿ ನೂಕಿದ್ದು ಪ್ರತಿಯೊಂದು ಕೂಡ ನೋಡಿರ್ತಾನೆ. ಅದನ್ನ ಮತ್ತೆ ಕ್ರಿಯೇಟ್ ಮಾಡಿ ತೋರ್ಸ್ಲಿಕ್ಕೆ ಹೋಗ್ತಾನೆ. ಅದ್ ನೋಡಿದ ತಕ್ಷಣ ಕಾವೇರಿಗೆ ಡೌಟ್ ಬರುತ್ತೆ, ಏನಿದು ಪ್ರತಿಯೊಂದು ಕೂಡ ಹೇಳ್ತಾನಲ್ಲ ಅಂದ್ಬಿಟ್ಟು ಇಲ್ಲಿಂದ ಹೊರ್ಟೋದ್ರೆ ಸರಿ ಅಂದ್ಬಿಟ್ಟು ಅವಳು ಕಾವೇರಿ ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ನನಗೆ ಭಯ ಆಗುತ್ತೆ ವೈಷ್ಣವ್, ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ಹೋಗ್ಲಿಕ್ಕೆ ಮನ್ಸೇ ಇರಲ್ಲ, ಇಲ್ಲೇನೋ ಸಮಸ್ಯೆ ಇದೆ ಅಂತ ಅವಳಿಗೆ ಪದೇ ಪದೇ ಕಾಡ್ತಾ ಇರುತ್ತೆ. ಆದ್ರೂ ಕೂಡ ವೈಷ್ಣವ್ ಬನ್ನಿ ಲಕ್ಷ್ಮಿ ಬನ್ನಿ ಲಕ್ಷ್ಮಿ, ಇವನ್ ಮಾತು ಕಟ್ಕೊಂಡು ನೀನ್ ಯಾಕೆ ಈ ರೀತಿ ಎಲ್ಲ ಮಾಡ್ತೀಯ ಅಂತ ಅವನು ಕೂಡ ಕರ್ಕೊಂಡು ಹೋಗ್ತಾ ಇರ್ತಾನೆ. ಬಟ್ ಆದ್ರೆ ಲಕ್ಷ್ಮಿಗೆ ಪದೇ ಪದೇ ತಿರುಗಿ ನೋಡ್ತಾ ಇರ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ತುಂಬಾ ಡೌಟ್ ಇರುತ್ತೆ, ಇಲ್ಲೇನೋ ಆಗಿದೆ ಅಂತ. ಮತ್ತೆ ವೈಷ್ಣವ್ ಕೈಯಿಂದ ಕೈ ಬಿಡಿಸ್ಕೊಂಡು ಮತ್ತೆ ಓಡಿ ಓಡಿ ಆ ವ್ಯಕ್ತಿ ಎಲ್ಲಿ ಜಾಗ ತೋರಿಸಿದ್ನೋ ಅದೇ ರೀತಿ ಮತ್ತೆ ಎಲ್ಲಿ ನೂಕಿದ್ಲೋ ಕೀರ್ತಿನ ಅದೇ ಜಾಗಕ್ಕೆ ಮತ್ತೆ ಓಡಿ ಬಂದು ಓಡಿ ಓಡಿ ಹೋಗ್ತಾ ಇರ್ತಾಳೆ.
ಲಕ್ಷ್ಮಿ ಆ ಒಂದು ಜಾಗಕ್ಕೆ ಬಂದ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಪ್ರತಿಯೊಂದು ಕೂಡ ಹುಡುಕ್ತಾಳೆ. ಬಟ್ ಆದ್ರೆ ಇಲ್ಲಿ ಕೀರ್ತಿ ಮಾತ್ರ ಒಂದು ಕೆಳಗಡೆ ಒಂದು ಕೊಂಬೆ ಹಿಡ್ಕೊಂಡು ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.